90% ಜನಕ್ಕೆ ಅದರ ಅನುಕೂಲ ಆಗ್ತಾ ಇದೆ. ಅಲ್ಲಿ ಪಕ್ಷವನ್ನು ಹೊರತುಪಡಿಸಿದೆ, ಜಾತಿನೂ ಹೊರತುಪಡಿಸಿದೆ. ಸೊ ಶಾಸಕರು ಗೆಲ್ಲಲಿಕ್ಕೆ ಅವತ್ತು ನಾವು ಏನು ಮಾತನ್ನು ಕೊಟ್ಟಿದ್ದೇವೆ, ಆ ಮಾತನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಅವತ್ತು ಎಲ್ಲ ಅಭ್ಯರ್ಥಿಗಳಾಗಿದ್ದಂಥವರು ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ, ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಸೊ ಶಾಸಕರ ಕರ್ತವ್ಯ ಕೂಡ ಹೌದು, ಏನು ಗ್ಯಾರಂಟಿಗಳಿಗೆ ಅನುಷ್ಠಾನ ಮಾಡಬೇಕಾದ್ರೆ. ಸೊ ಕೆಲವೊಂದು ಸಲಹೆಗಳು ಏನು ಬರ್ತಾ ಇದೆ ಅದನ್ನು ಮುಖ್ಯಮಂತ್ರಿಗಳು ಗಮನ ಹರಿಸಿ ಬಗೆಹರಿಸ್ತಾರೆ.
ಸರ್, ಗ್ಯಾರಂಟಿಗಳಿಂದ ಜನರಿಗೆ ಅನುಕೂಲ ಆಗದೆ ಒಪ್ಕೊಳ್ಳೋಣ ಸರ್, ಆದ್ರೆ ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಆಗ್ತಿಲ್ಲ ಅನ್ನುವಂಥದ್ದು ಅಳಲು ಸರ್.
ಇಲ್ಲ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನು ಬಜೆಟ್ನಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ ಕೆಲವು ಕ್ಷೇತ್ರಗಳಿಗೆ. ಇನ್ನೂ ಕೆಲವು ಕ್ಷೇತ್ರಗಳಿಗೆ ವಿಶೇಷ ಅನುದಾನಗಳನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲರ ಸಮಸ್ಯೆಯನ್ನ ಕೂಡ ಆಲಿಸ್ತಾರೆ. ಇದೇನೋ ಅನುದಾನದ ಪೈಪೋಟಿ, ಅನುದಾನಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇವತ್ತೇನು ಹೊಸದೇನಲ್ಲ, ಹಿಂದ್ಲಿಂದನೂ ಕೂಡ ಬಂದಿದೆ. ಹಿಂದ್ಲಿಂದನೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮೊದಲ 2 ವರ್ಷ ಏನಾಗಿತ್ತು ಅಂತ ಅಂದರೆ, BJP ಸರ್ಕಾರ ಆಡಳಿತದಲ್ಲಿ ಏನು ಒಟ್ಟಾರೆ ಬಜೆಟ್ಗಿನ್ನ ಹೆಚ್ಚಿನ ಅನುದಾನವನ್ನು ಸ್ಯಾಂಕ್ಷನ್ಸ್ಗಳನ್ನು ಮಾಡಿಕೊಟ್ಟಿದ್ರು. ಅನುದಾನ ಇಡದೆ ಸುಮಾರು ಎಲ್ಲ ಇಲಾಖೆಗಳಲ್ಲಿ, ನಗರಾಭಿವೃದ್ಧಿ ಇಲಾಖೆನಲ್ಲಿರ್ಬೋದು, ಗ್ರಾಮೀಣಾಭಿವೃದ್ಧಿ ಇಲಾಖೆನಲ್ಲಿರ್ಬೋದು, ನೀರಾವರಿ ಇಲಾಖೆನಲ್ಲಿರ್ಬೋದು, ಎಲ್ಲ ಇಲಾಖೆಗಳಲ್ಲೂ ಕೂಡ ಇನ್ನು 3 ವರ್ಷ 4 ವರ್ಷ ಆದರೂ ಬಿಲ್ಗಳು. ಈಗ ನೀರಾವರಿ ಇಲಾಖೆಯಲ್ಲಿ 1 ಲಕ್ಷ ಕೋಟಿ ರೂಪಾಯಿ ಅಷ್ಟು ಕಾಮಗಾರಿಗಳನ್ನು ಕೈಗೆತ್ಕೊಂಡಿದ್ದಾರೆ, ಮಂಜೂರಾತಿಯನ್ನು ಮಾಡಿದ್ದಾರೆ. 1 ಲಕ್ಷ ಕೋಟಿ ರೂಪಾಯಿ ಅನುದಾನ ಅಂತಂದ್ರೆ ಸರ್ಕಾರ ಬಜೆಟ್ನಲ್ಲಿ ಪ್ರಾವಿಷನ್ ಮಾಡಿರೋದು ಎಷ್ಟು,
20,000 ಕೋಟಿ.
ಅದನ್ನು ನೀವು ಲೆಕ್ಕ ಹಾಕಬೇಕು. ಅದು ಸರ್ಕಾರ ಹೋಗೋಕ್ಕಿಂತ ಮುಂಚೆ ಕಳೆದ 2 ವರ್ಷದಿಂದ ಯಾರ್ಯಾರು ಏನೇನು ಬೇಕೋ ಮಂಜೂರಾತಿ ಮಾಡಿಬಿಟ್ರು. ಈಗ ನಗರಾಭಿವೃದ್ಧಿ ಇಲಾಖೆಯಲ್ಲಿ 5 ವರ್ಷಕ್ಕಾಗುವಷ್ಟು ಮಂಜೂರು ಮಾಡಿಬಿಟ್ಟಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು 10,000 ಕೋಟಿ ರೂಪಾಯಿ ಬಿಲ್ಗಳು ಬಾಕಿ ಇದೆ. ರಸ್ತೆಗಳು ಸಾಕಷ್ಟು KREDL ಅದು ಇದು ಅಂತೇಳಿ ಎಲ್ಲ ಮಾಡಿ ಕೊಟ್ಬಿಟ್ಟಿದ್ದಾರೆ. ಈಗ ಅದೆಲ್ಲನೂ ಕಡಿಮೆ ಕಡಿಮೆ ಮಾಡ್ಕೊಂಡು ಅವ್ರಿಗೆಲ್ರಿಗೂ ಕೂಡ ನೀವೇ ಮಾಧ್ಯಮಗಳಲ್ಲಿ ಹೇಳ್ತೀರಿ, ಅವ್ನು ಬಿಲ್ ಮಾಡ್ಕೊಂಡಿಲ್ಲ ಅಂತ ಸೂಸೈಡ್ ಮಾಡ್ಕೋತಾವನೆ, ಅವ್ನು ಯಾರೋ ಕಮಿಷನ್ ಜಾಸ್ತಿ ಕೇಳ್ತಾವನೆ. ಅವ್ರ ಕಮಿಷನ್ ಯಾತಕ್ಕೆ ಜಾಸ್ತಿ ಕೊಡ್ತಾರೆ ಅಂತ ಅಂದರೆ ಕೆಲಸ ಮಾಡ್ಬಿಟ್ಟಿರ್ತಾರೆ, ತಗಲಾಕಬಿಟ್ಟಿರ್ತಾರೆ, ಇಲ್ಲ ಹಣ ಇಲ್ಲ. ಸರ್ಕಾರ ಮಂಜೂರು ಮಾಡುವಾಗಲೇ ಇದನ್ನ ಚಿಂತನೆ ಮಾಡಬೇಕಾಗಿತ್ತು. ಇವತ್ತು ಮುಖ್ಯಮಂತ್ರಿಗಳು ಎಲ್ಲ ಇತಿಮಿತಿಯನ್ನು ತಂದು ಒಂದು ಹಂತಕ್ಕೆ ಇವತ್ತು ಸರಿಪಡಿಸಿದ್ದಾರೆ.
ಈ ವರ್ಷ ಸಾಕಷ್ಟು ಅನುದಾನಗಳನ್ನು ಎಲ್ಲ ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ಕೊಟ್ಟಿರೋದ್ರಿಂದ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಅದು ಎಕ್ಸಿಕ್ಯೂಟ್ ಆಗಬೇಕು. ಈಗ ಏಪ್ರಿಲಲ್ಲಿ ಮಾರ್ಚಲ್ಲಿ ಬಜೆಟ್ ಮಂಡನೆ ಆಗಿದೆ. ಇನ್ನೊಂದು 2-3 ತಿಂಗಳು ಆದಮೇಲೆ ಎಲ್ಲನೂ ಕೂಡ ಸುಲಲಿತವಾಗಿ ಕೆಲಸ ಕಾರ್ಯಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವೇಗವಾಗಿ ನಡೀತದೆ.
ಎಲ್ಲ ಇಲಾಖೆಗಳಲ್ಲೂ ರೇಟ್ ಕಾರ್ಡ್ ಫಿಕ್ಸ್ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ.
ಕುಮಾರಸ್ವಾಮಿನೇ ರೇಟ್ ಕಾರ್ಡ್ ಇಟ್ಕೊಂಡು ಅಧಿಕಾರ ನಡೆಸ್ತಾರೆ, ಅದರಲ್ಲೇನಿದೆ? ಕುಮಾರಸ್ವಾಮಿ ಅವರ ಅಧಿಕಾರಾವಧಿನಲ್ಲಿ ರೇಟ್ ಕಾರ್ಡ್ ಎಲ್ಲದಕ್ಕೂ ಅವರೇ ಫಿಕ್ಸ್ ಮಾಡಿಕೊಂಡಿದ್ದು. ಬೇರೆಯವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಇದಕ್ಕೆ ಪೂರಕ ಮತ್ತೆ ವಿಜೇಂದ್ರ ಕೂಡ ನಿನ್ನೆ ಆರೋಪ ಮಾಡಿದ್ದಾರೆ ಸರ್, ಕಮಿಷನ್ ಮಾಫಿಯಾ ನಡೀತಾ ಇದೆ, ಅದರಿಂದಲೇ ಸಚಿವರು.
ರೀ, ವಿಜೇಂದ್ರನ ಆಡಳಿತವನ್ನು ಕೂಡ ನೀವು ನೋಡಿದ್ದೀರಿ. ಯಡಿಯೂರಪ್ಪನವರ ಕಾಲದ ಆಡಳಿತವನ್ನ, ವಿಜೇಂದ್ರ ಅವರ ಆಡಳಿತವನ್ನು ನೀವು ನೋಡಿದ್ದೀರಿ. ನಾನು ಯಾರ ಬಗ್ಗೆನೂ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಸರ್ಕಾರ ಎಲ್ಲದಕ್ಕೂ ಕಡಿವಾಣ ಹಾಕಿ ಹಂತ ಹಂತವಾಗಿ ಸರಿಪಡಿಸುವಂಥ ಕೆಲಸ ಮಾಡ್ತಾ ಇದೆ. ಅದು ಕೆಲವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ BJPಯವರು JDS ಆರೋಪ ಮಾಡ್ತಾರೆ.
ಕುಮಾರಸ್ವಾಮಿ ಅವರೇ.
ಈಗ ನಮಗೆ ಟ್ಯಾಕ್ಸ್ ಕೊಡ್ತಾರಾ ಕುಮಾರಸ್ವಾಮಿ ಅವರು? ಕುಮಾರಸ್ವಾಮಿ ಅವರು ಧ್ವನಿ ಎತ್ತಲಿ, 5 ಲಕ್ಷ ಕೋಟಿ ರೂಪಾಯಿ ಹಣ ಕೊಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ, ಕೊಡ್ಲಿ, ಕರ್ನಾಟಕದ ಪರವಾಗಿ ಧ್ವನಿ ಎತ್ತಲಿ. ನೀರಾವರಿ ಯೋಜನೆಗಳನ್ನು ಮಂಜೂರು ಮಾಡಿಸ್ಕೊಡ್ತೀನಿ ಅಂತೇಳಿ ಚುನಾವಣಾ ಸಂದರ್ಭದಲ್ಲಿ ಹೇಳಿದರು. ಈಗ ಮಂತ್ರಿಗಳಿದ್ದಾರೆ, ಪ್ರೆಷರ್ ಹಾಕ್ಲಿ ಹೇಳಿದಾರ ಪ್ರಧಾನಮಂತ್ರಿಗಳಿಗೆ. ನನ್ನನ್ನು ಯಾರು ಬಂದು ಕೇಳಲಿಲ್ಲ ಅಂತಾರೆ. ಅದು ಜವಾಬ್ದಾರಿ ಅಲ್ವಾ? ಒಬ್ಬ ರಾಜ್ಯ ಸರ್ಕಾರವನ್ನ, ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ನಾಯಕರಿಗೆ ಅದು ಅವರ ಜವಾಬ್ದಾರಿ ಆಗ್ತದೆ. ನಾನು ಹೆಚ್ಚಿಗೆ ಹೇಳುವಂಥ